ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಈಗ ನೋಡಿರಿ, ಇಲ್ಲಿ ಸಾರಿ ಕಲೆಕ್ಷನ್ಸ್ ತೋರ್ಸಕ್ಕಂತಂದು ವಿಡಿಯೋ ಸ್ಟಾರ್ಟ್ ಮಾಡೀನಿ. ನೋಡಿರಿ, ಇದನ್ನು ಒಂದೊಂದಾಗಿ ಇದು ಯಾವ ಥರ ಬರ್ತೈತಿ ಏನಂತೆಲ್ಲ ನಿಮಗೆ ತೋರಿಸ್ತೀನಿ. ನೋಡಿರಿ, ಸ್ಟಾರ್ಟ್ ಮಾಡೋಣ. ಈಗ ನೋಡಿ, ಇದು ಲೈಟ್ ಪಿಂಕ್ ಕಲರ್ ಸಾರಿ. ಇದು ನೋಡಿರಿ, ನಿಮ್ಗೆ ಶರಗ ಮತ್ತು ಬ್ಲೌಸ್ ಪೀಸ್ ಯಾವ ಥರ ಬರ್ತೈತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇದು ನೋಡಿರಿ, ಇದು ಶರಗಿದೆ, ಈ ಥರ ಬರ್ತೈತಿ. ಇದು ಈ ಥರ ಡಿಸೈನ್ ಐತಿ. ಆಮೇಲೆ ಇದು ಬ್ಲೌಸ್ ಪೀಸ್. ಬ್ಲೌಸ್ ಪೀಸ್ ಪ್ಲೇನ್ ಬಂದೈತಿ. ಅಂದರೆ ಪ್ಲೇನ್ ಅಂದ್ರೆ ಹಂಗಲ್ಲ, ಸ್ವಲ್ಪ ಜರಿ ವರ್ಕ್ ಬಂದೈತಿ. ನೋಡಿರಿ, ಕಾಣ್ತೈತಿ, ಈ ಥರ ಐತಿ. ಇದು ಬಾರ್ಡ್ರ್ ಡಿಸೈನ್ ಹಿಂಗೆ ಬಂದೈತಿ. ಇವಾಗ ಇದು ಎರಡನೇ ಸಾರಿ, ಅದ್ರ ಜೋಡಿ ಬ್ಲೌಸ್ ಇದು. ಬ್ಲೌಸ್ ನಾನು ನಿಮ್ಗೆ ಬ್ಲೌಸ್ ಸಮೇತನ ತೋರಿಸ್ತೀನಿ. ಒಂದೊಂದು ಬ್ಲೌಸ್ ಹೊಲ್ಸಿರೋದವು, ಒಂದೊಂದು ಹೊಲ್ಸಲಾರ್ದವು. ಇದು ನೋಡಿರಿ, ಇದು ಶರಗ ತೋರಿಸ್ತೀನಿ ನಿಮ್ಗೆ. ಇದು ಶರಗ ಈ ಥರ ಬಂದೈತಿ. ಇದು ನೋಡಿರಿ, ಸಾರಿ ಕಲರ್ ಎಷ್ಟು ಚಂದ ಐತಿ. ಇದು ರೆಡ್ ಕಲರ್ ಬಾರ್ಡ್ರ್ ಬಂದೈತಿ ಶರಗನಂತೆಲೆ. ಆಮೇಲೆ ಇದು ಲೈಟ್ ರೆಡ್ ಈ ಥರ ಬಂದೈತಿ. ಡಿಸೈನ್ ಅಂದ್ರೆ ಗೋಲ್ಡ್ ಜರಿ ಬಂದೈತಲ್ಲ, ಹಾಗಾಗಿ ಎಷ್ಟು ನಿಮ್ಗೆ ಕಾಣಿಸತ್ತಿಲ್ಲ. ನೋಡಿರಿ, ಇಲ್ಲಿ ಈ ಥರ ಐತಿ. ಇದು ನೋಡಿರಿ, ಬ್ಲೂ ಕಲರ್, ಡಾರ್ಕ್ ಬ್ಲೂ ಇದು ಸಾರಿ. ಪ್ಲೇನ್, ಫುಲ್ ಪ್ಲೇನ್ ಸಾರಿನ. ಬಾರ್ಡ್ರ್ ಅಷ್ಟು ಗೋಲ್ಡ್ ಮತ್ತು ಆರೆಂಜ್ ಕಲರ್ ಬಂದೈತಿ. ನೋಡಿರಿ, ಇದು ಕಾಂಬಿನೇಷನ್ ಹೆಂಗೈತೆ ಅಂತ ನಿಮ್ಗೆ ತೋರಿಸ್ತೀನಿ ನಾನು. ಇದು ಶರಗ ಈ ಥರ ಬಂದೈತಿ, ಪಟ್ಟಿ ಪಟ್ಟಿದ. ನೋಡಿರಿ, ಗೋಲ್ಡ್ ಮತ್ತು ಆರೆಂಜ್ ಕಲರ್ ಬಾರ್ಡ್ರ್ ಬಂದೈತಿ. ಈ ಥರ ಫುಲ್ ಸಾರಿ ನೋಡಿರಿ, ಕಾಂಬಿನೇಷನ್ ಹಿಂಗೈತಿ. ಹಾಂ, ಇದು ನೋಡಿರಿ, ಗ್ರೀನ್ ಕಲರ್ ಸಾರಿ ಇದು. ಇದು ಪಿಂಕ್ ಕಲರ್ ಬಾರ್ಡ್ರ್ ಬಂದೈತಿ. ನೋಡಿರಿ, ಇದು ಕಾಂಬಿನೇಷನ್ ಎಷ್ಟು ಮಸ್ತ್ ಐತಿ ಕಲರ. ಈ ಥರ ಆದ್ರೆ ಉಟ್ಕೊಂಡಾಗ ಫುಲ್ ಲುಕ್ ಅನಿಸ್ತೈತಿ, ಚೆನ್ನಾಗೂ ಕಾಣ್ತೈತಿ. ನೋಡಿರಿ ಇಲ್ಲಿ, ಇದು ಶರಗ. ಇದು blouse piece, running blouse piece ಬಂದೈತಿ ಇದ್ರಾಗ. ನೋಡಿರಿ, ಚೆನ್ನಾಗಿ ಕಾಣತೈತಲ್ಲ. ಹಾಂ, ಇದು ನೋಡಿರಿ, ನೆಕ್ಸ್ಟ್ ಒಂದು ಸಾರಿ. ಇದು ನೋಡಿರಿ, ಇದು ಕಾಂಟ್ರಾಸ್ಟ್ ಬ್ಲೌಸ್ ಇದೆ. ಅದ್ರ ಜೊತೆ ನಾವು ಬೇರೆದು ಮಿಕ್ಸ್ ಮಾಡ್ಕೊಂಡೀವಿ, ಯಾಕಂದ್ರೆ ಇದು ಸಾರಿ ರನ್ನಿಂಗ್ ಬಂದೈತಿ, ಹಾಗಾಗಿ ನಾವು ಆ ಥರ ಮಾಡ್ಕೊಂಡಿರೋದು. ಇದು ನೋಡಿರಿ, ಗ್ರೀನ್ ಕಲರ್ ಬಾರ್ಡರ್ ಬಂದೈತಿ, ಈ ಥರ ಹೂವಿಂದ ಡಿಸೈನ್ ಐತಿ. ಆಮೇಲೆ ಇದು ಕಟ್ಗಿ ಕಲರ್ ಅಂತ ಹೇಳ್ತಾರಲ್ಲ, ಆ ಥರ ಸಾರಿ ಇದೆ. ಮತ್ತು ಚಾಕ್ಲೇಟ್ ಮಿಕ್ಸ್ ಬಂದೈತಿ. ನೋಡಿರಿ, ಬಟ್ಟೆನೂ ಎಷ್ಟು ಕೈಯಾಗ ಎಷ್ಟು ಚಂದ ಸ್ಮೂತ್ ಐತಿ. ಇದು ನೋಡಿರಿ, ಬ್ಲೌಸ್ ಈ ಥರ ಐತಿ ಇದು. ಹಾಗಾಗಿ ನಾವು ಕಾಂಟ್ರಾಸ್ಟ್ ಬ್ಲೌಸ್ ಹಾಕೊಳತ್ತೀವಿ. ಇದನ್ನು ಹೊಲ್ಸ್ಕೋಬೋದಾ, ಸುಮ್ಮನೆ ಏನು ಎಲ್ಲನೂ ಇದು ಮಾಡೋದು ಅಂತ ಅಷ್ಟ. ಇದು ಶರಗ. ಇದು ನೋಡ್ರಿ, ಈಗ ಶರಗ ಹೌದಾ, ಎಷ್ಟು ಚಂದ ಐತಿ. ಇಲ್ಲಿಂದ ಸಾರಿ ಇದೆಲ್ಲ ಶರಗ ತಳಗಿಂದೆಲ್ಲ ಸ್ವಲ್ಪ ಪ್ಲೇನ್ ಬಂದೈತಿ. ಇಲ್ಲೆಲ್ಲ ಫುಲ್ ಇತ್ತ ಕಡೆಯಿಂದೆಲ್ಲ ಫುಲ್ ಸಾರಿನ ಇದೆ. ಇದು ಮಾತ್ರ ಕಲರ್ ಕಾಂಬಿನೇಷನ್ ಅಂತೂ ಸಖತ್ತೈತಿ, ಉಟ್ಕೊಂಡಾಗ ಇನ್ನೂ ಮಸ್ತ್ ಕಾಣ್ತೈತಿ ನೋಡಿರಿ. ಹಾಂ, ಇದು ನೋಡಿರಿ, ಇನ್ನೊಂದು ನೆಕ್ಸ್ಟ್ ಒಂದು ಸಾರಿ. ಫುಲ್ ಎಲ್ಲ ವೆರೈಟಿ ವೆರೈಟಿ ಅದಾವೆ. ನಿಮಗೆಲ್ಲ ಸಾರಿನೂ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಏನಂತೆಲ್ಲ. ನೋಡಿರಿ, ಎಷ್ಟು ಸಾರಿ ಕಲೆಕ್ಷನ್ಸ್ ಐತಿ ಅಂತ. ಇದು ನೋಡಿರಿ, ಇದು ಆ್ಯಕ್ಚುಲಿ ಸಾರಿ ಈ ಕಲರ್ ಐತಿ. ಆಮೇಲೆ ಶರಗ ಇದು. ಇದು ಶರಗಕ್ಕೆ ಇಲ್ಲಿ ಗೊಂಡೆ ಬಂದೈತಿ ನೋಡ್ರಿ ಇಲ್ಲಿ ಈ ಥರ ಇದು. ಆಮೇಲೆ ಇದು ನೋಡ್ರಿ, ಸಾರಿ ಫುಲ್ ಎಲ್ಲ ಇದೇ ಥರ ಐತಿ, ಈ ಥರ ಐತಿ. ಇದು ಬಾರ್ಡ್ರ್, ಆಲ್ಮೋಸ್ಟ್ ಸಾರಿ ಬಾರ್ಡ್ರ್ ಎಲ್ಲ ಇಷ್ಟು ಬಂದವು, ಒಂದು ಗೇನಷ್ಟು ಬಂದವ.
ಹಂಗಿದ್ರೆ ಚಂದ ಕಾಣ್ತೈತೆ ಅದು. ಅಂದ್ರೆ ಒಬ್ಬೊಬ್ಬರ ಸಣ್ಣ ಬಾರ್ಡ್ರ್ ಬೇಕಂತ ಹೇಳ್ತಾರೆ, ಒಬ್ಬೊಬ್ರು ಆ ಥರ, ಒಬ್ರು ಈ ಥರ ಹಿಂಗಿರ್ತೈತಿ. ಇದು ನೋಡ್ರಿ, ಹಿಂಗೈತಿ. ಇದು ಕಲರ್ ಇದು ಗ್ರೀನ್ ಬಂದಿದ್ದಕ್ಕೆ ಅಷ್ಟು ಚಂದ ಕಾಂಬಿನೇಷನ್ ಆಗೈತೆ ನೋಡಿ. ಇಲ್ಲಿ ನಿಮ್ಮ ಕ್ಯಾಮ್ರಾದಾಗ ಗೊತ್ತಾಗತೈತಿ ಹೆಂಗೆ ಲುಕ್ ಕಾಣತೈತೆ ಅಂತ. ಇನ್ನು ಮತ್ತು ಉಟ್ಕೊಂಡಾಗ ಯಾವ ಥರ ಲುಕ್ ಕೊಡ್ಬೋದು ಯೋಚನೆ ಮಾಡಿರಿ ನೀವು. ಇದು ನೋಡಿರಿ, ನೆಕ್ಸ್ಟ್ ಒಂದು ಗ್ರೀನ್ ಮತ್ತು ರೆಡ್ ಕಾಂಬಿನೇಷನ್, ಚೆಕ್ಸ್ ಚೆಕ್ಸ್ ಐತಿದ. ಇದ್ರಾಗ ನಾವು ಕಾಂಟ್ರಾಸ್ಟ್ ಬ್ಲೌಸ್ ಹಾಕೋತೀವಿ. ಆಲ್ಮೋಸ್ಟ್ ಯಾವುದು ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ. ನೋಡಿರಿ, ಇದು ಎಷ್ಟು ಚಂದ ಐತಿ ಬಟ್ಟೆ. ಇದು ಶರಗಿದ ನೇಕಾರ ಸಾರಿ ಇದು. ಅಂದ್ರೆ ಈಗ ನೇಕಾರ ನೇಯ್ದಿರ್ತಾರಲ್ಲ, ಅಲ್ಲೇ ಹೋಗಿ ತೊಗೊಂಬಂದಿರೋದು. ನೋಡಿರಿ, ಕಾಣತೈತಿ ನಿಮಗೆ? ಸಿಗ್ತೈತಿ ಈ ಥರ ಎಲ್ಲ ಸಾರಿನೂ. ನೋಡಿರಿ, ಎಷ್ಟು ಚಂದ ಕಾಣ್ತೈತಿ ರೆಡ್ ಕಲರ್. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಈಗ ನೋಡಿರಿ, ಇಲ್ಲಿ ಸಾರಿ ಕಲೆಕ್ಷನ್ಸ್ ತೋರ್ಸಕ್ಕಂತ ವಿಡಿಯೋ ಸ್ಟಾರ್ಟ್ ಮಾಡಿ. ನೋಡಿ, ಇದು ಒಂದೊಂದಾಗಿ ಯಾವ ಥರ ಬರ್ತೈತಿ ಏನಂತೆಲ್ಲ ನಿಮ್ಗೆ ತೋರಿಸ್ತೀನಿ. ನೋಡಿ, ಸ್ಟಾರ್ಟ್ ಮಾಡೋಣ. ಈಗ ನೋಡಿ, ಇದು ಲೈಟ್ ಪಿಂಕ್ ಕಲರ್ ಸಾರಿ. ಇದು ನೋಡಿ, ನಿಮ್ಗೆ ಶರ್ಗ ಮತ್ತು ಬ್ಲೌಸ್ ಪೀಸ್ ಯಾವ ಥರ ಬರ್ತೈತೆ ಅಂತ ನಾನು ತೋರಿಸ್ತೀನಿ. ಈಗ ನೋಡಿ, ಇದು ಶರ್ಗಿದೆ, ಈ ಥರ ಬರ್ತೈತಿ. ಇದು ಡಿಸೈನ್ ಐತಿ. ಆಮೇಲೆ ಇದು ಬ್ಲೌಸ್ ಪೀಸ್ ಪ್ಲೇನ್ ಬಂದೈತಿ. ಇದು ಪ್ಲೇನ್ ಅಂದ್ರೆ ಹಂಗಲ್ಲ, ಸ್ವಲ್ಪ ಜರಿ ವರ್ಕ್ ಬಂದೈತಿ. ನೋಡಿ, ಕಾಣ್ತೈತಿ, ಈ ಥರ ಐತಿ. ಇದು ಬಾರ್ಡರ್ ಡಿಸೈನ್ ಹಿಂಗೆ ಬಂದೈತಿ. ಇವಾಗ ಇದು ಎರಡನೇ ಸಾರಿ, ಅದ್ರ ಜೊತೆ ಬ್ಲೌಸ್ ಇದೆ. ಬ್ಲೌಸ್ ನಾನು ನಿಮ್ಗೆ ಬ್ಲೌಸ್ ಸಮೇತ ತೋರಿಸ್ತೀನಿ. ಒಂದೊಂದು ಬ್ಲೌಸ್ ಹೊಲ್ಸಿರೋದು, ಒಂದೊಂದು ಹೊಲ್ಸಲಾರ್ದವು. ಇದು ನೋಡಿ, ಇದು ಶರ್ಗ ತೋರಿಸ್ತೀನಿ ನಿಮ್ಗೆ. ಇದು ಶರ್ಗ ಈ ಥರ ಬಂದೈತಿ. ಇದು ನೋಡಿ, ಸಾರಿ ಕಲರ್ ಎಷ್ಟು ಐತಿ. ಇದು ರೆಡ್ ಕಲರ್ ಬಾರ್ಡರ್ ಬಂದೈತಿ ಶರ್ಗನ ಮೇಲೆ. ಆಮೇಲೆ ಇದು ಲೈಟ್ ರೆಡ್ ಈ ಥರ ಬಂದೈತಿ. ಡಿಸೈನ್ ಅಂದ್ರೆ ಗೋಲ್ಡ್ ಜರಿ ಬಂದೈತಲ್ಲ, ಹಾಗಾಗಿ ಎಷ್ಟು ನಿಮ್ಗೆ ಕಾಣಿಸುತ್ತಿಲ್ಲ. ನೋಡಿ, ಈ ಥರ ಐತಿ. ಇದು ನೋಡಿ, ಬ್ಲೂ ಕಲರ್, ಡಾರ್ಕ್ ಬ್ಲೂ ಇದೆ ಸಾರಿ. ಪ್ಲೇನ್, ಫುಲ್ ಪ್ಲೇನ್ ಸಾರಿನ. ಬಾರ್ಡರ್ ಅಷ್ಟೇ ಗೋಲ್ಡ್ ಮತ್ತು ಆರೆಂಜ್ ಕಲರ್ ಬಂದೈತಿ. ನೋಡಿ, ಇದು ಕಾಂಬಿನೇಷನ್ ಹೆಂಗೈತೆ ಅಂತ ನಿಮ್ಗೆ ತೋರಿಸ್ತೀನಿ ನಾನು. ಇದು ಶರ್ಗ ಈ ಥರ ಬಂದೈತಿ, ಪಟ್ಟಿ ಪಟ್ಟಿದ. ನೋಡಿ, ಗೋಲ್ಡ್ ಮತ್ತು ಆರೆಂಜ್ ಕಲರ್ ಬಾರ್ಡರ್ ಬಂದೈತಿ. ಈ ಥರ ಫುಲ್ ಸಾರಿ ನೋಡಿ, ಕಾಂಬಿನೇಷನ್ ಹೆಂಗೈತಿ. ಇದು ನೋಡಿ, ಗ್ರೀನ್ ಕಲರ್ ಸಾರಿ ಇದು. ಇದು ಪಿಂಕ್ ಕಲರ್ ಬಾರ್ಡರ್ ಬಂದೈತಿ. ನೋಡಿ, ಇದು ಕಾಂಬಿನೇಷನ್ ಎಷ್ಟು ಮಸ್ತ್ ಐತಿ ಕಲರ್. ಈ ಥರ ಹತ್ರ ಹೊಡ್ಕೊಂಡಾಗ ಫುಲ್ ಲುಕ್ ಅನಿಸ್ತೈತಿ, ಚೆನ್ನಾಗಿ ಕಾಣ್ತೈತಿ. ನೋಡಿ, ಇದು ಶರ್ಗ ಇದು. Blouse piece running blouse piece ಬಂದೈತಿ ಇದ್ರಾಗ. ನೋಡಿ, ಚೆನ್ನಾಗಿ ಕಾಣ್ತೈತಲ್ಲ. ಹಾಂ, ಇದು ನೋಡಿ, ನೆಕ್ಸ್ಟ್ ಒಂದು ಸಾರಿ. ಇದು ನೋಡಿ, ಇದು ಕಾಂಟ್ರಾಸ್ಟ್ ಬ್ಲೌಸ್ ಇದೆ. ಅದ್ರ ಜೊತೆ ನಾವು ಬೇರೆ ಮಿಕ್ಸ್ ಮಾಡ್ಕೊಂಡಿವಿ, ಯಾಕಂದ್ರೆ ಇದು ಸಾರಿ ರನ್ನಿಂಗ್ ಬಂದೈತಿ, ಹಾಗಾಗಿ ನಾವು ಆ ಥರ ಮಾಡ್ಕೊಂಡಿರೋದು. ಇದು ನೋಡಿ, ಗ್ರೀನ್ ಕಲರ್ ಬಾರ್ಡರ್ ಬಂದೈತಿ, ಈ ಥರ ಹೂವಿನ ಡಿಸೈನ್ ಐತಿ. ಆಮೇಲೆ ಇದು ಕಟ್ಟಿಗೆ ಕಲರ್ ಅಂತ ಹೇಳ್ತಾರಲ್ಲ, ಆ ಥರ ಸಾರಿ ಇದೆ. ಮತ್ತೆ ಚಾಕ್ಲೇಟ್ ಮಿಕ್ಸ್ ಬಂದೈತಿ. ನೋಡಿ, ಬಟ್ಟೆ ಎಷ್ಟು ಕೈಯಾಗ ಎಷ್ಟು ಚಂದ ಸ್ಮೂತ್ ಐತಿ. ಇದು ನೋಡಿ, ಬ್ಲೌಸ್ ಈ ಥರ ಐತಿ. ಹಾಗಾಗಿ ನಾವು ಕಾಂಟ್ರಾಸ್ಟ್ ಬ್ಲೌಸ್ ಹಾಕೊಳ್ಳೋತೀವಿ. ಇದನ್ನ ಹೊಲ್ಸ್ಕೋಬೋದು, ಸುಮ್ಮನೆ ಏನೋ ಎಲ್ಲ ಇದು ಮಾಡೋದಂತ ಅಷ್ಟ. ಇದು ಶರ್ಗ ಇದು. ಇದು ನೋಡಿ, ಶರ್ಗ ಹೌದಾ, ಎಷ್ಟು ಚಂದ ಐತಿ. ಇಲ್ಲಿಂದ ಸಾರಿ ಇದೆಲ್ಲ ಶರ್ಗ ತಳಗಿಂದೆಲ್ಲ ಸ್ವಲ್ಪ ಪ್ಲೇನ್ ಬಂದೈತಿ, ಇಲ್ಲೆಲ್ಲ ಫುಲ್ ಕಡೆಯಿಂದೆಲ್ಲ ಫುಲ್ ಸಾರಿ ಇದೆ. ಇದು ಮಾತ್ರ ಕಲರ್ ಕಾಂಬಿನೇಷನ್ ಅಂತ ಸಖತ್ ಉಟ್ಕೊಂಡಾಗ ಇನ್ನೂ ಮಸ್ತ್ ಕಾಣ್ತೈತಿ. ನೋಡಿ, ಇದು ನೋಡಿ, ಇನ್ನೊಂದು ನೆಕ್ಸ್ಟ್ ಒಂದು ಸಾರಿ. ಫುಲ್ ಎಲ್ಲ ವೆರೈಟಿ ವೆರೈಟಿ ಇದಾವೆ. ನಿಮಗೆಲ್ಲ ಸಾರಿನೂ ನಾನು ನಿಮ್ಗೆ ತೋರಿಸ್ತೀನಿ ಯಾವ ಥರ ಏನಂತೆಲ್ಲ. ನೋಡಿ, ಎಷ್ಟು ಸಾರಿ ಕಲೆಕ್ಷನ್ಸ್ ಐತಿ ಅಂತ. ಇದು ನೋಡಿ, ಇದು ಆ್ಯಕ್ಚುಲಿ ಸಾರಿ ಈ ಕಲರ್ ಐತಿ. ಆಮೇಲೆ ಶರ್ಗ ಇದು. ಇದು ಶರ್ಗ ಇಲ್ಲಿ ಗೊಂಡೆ ಬಂದೈತಿ ನೋಡಿ ಈ ಥರ ಇದು. ಆಮೇಲೆ ಇದು ನೋಡಿ, ಸಾರಿ ಫುಲ್ ಎಲ್ಲ ಈ ಥರ ಐತಿ, ಈ ಥರ ಐತಿ. ಇದು ಬಾರ್ಡರ್ ಆಲ್ಮೋಸ್ಟ್ ಸಾರಿ ಬಾರ್ಡರ್ ಎಲ್ಲ ಇಷ್ಟು ಬಂದವು, ಒಂದು ಏನಷ್ಟು ಬಂದವ. ಹಂಗಿದ್ರೆ ಚಂದ ಕಾಣ್ತೈತೆ. ಅಂದ್ರೆ ಒಬ್ಬೊಬ್ಬರ ಸಣ್ಣ ಬಾರ್ಡರ್ ಬೇಕಂತ ಹೇಳ್ತಾರೆ, ಒಬ್ಬೊಬ್ಬರ ಆ ಥರ, ಒಬ್ರು ಈ ಥರ ಹಿಂಗೈತಿ. ಇದು ನೋಡಿ, ಹಿಂಗೈತಿ. ಇದು ಕಲರ್ ಇದು ಗ್ರೀನ್ ಬಂದಿದ್ದಕ್ಕೆ ಅಷ್ಟು ಚಂದ ಕಾಂಬಿನೇಷನ್ ನೋಡಿ. ನಿಮ್ಮ ಕ್ಯಾಮ್ರಾದಾಗ ಗೊತ್ತಾಗತೈತಿ ಹೆಂಗೆ ಲುಕ್ ಕಾಣತೈತೆ ಅಂತ. ಇನ್ನು ಮತ್ತೆ ಉಟ್ಕೊಂಡಾಗ ಯಾವ ಥರ ಲುಕ್ ಕೊಡ್ಬೋದು ಯೋಚನೆ ಮಾಡಿ ನೀವು. ಇದು ನೋಡಿ, ನೆಕ್ಸ್ಟ್ ಒಂದು ಗ್ರೀನ್ ಮತ್ತು ರೆಡ್ ಕಾಂಬಿನೇಷನ್, ಚೆಕ್ಸ್ ಚೆಕ್ಸ್ ಐತಿ. ಇದ್ರಾಗ ನಾವು ಕಾಂಟ್ರಾಸ್ಟ್ ಬ್ಲೌಸ್ ಹಾಕೋತೀವಿ. ಆಲ್ಮೋಸ್ಟ್ ಯಾವುದು ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ. ನೋಡಿ, ಎಷ್ಟು ಚಂದ ಐತಿ ಬಟ್ಟೆ. ಇದು ಶರ್ಗಿದ ನೇಕಾರ ಸಾರಿ ಇದು. ಅಂದ್ರೆ ಈಗ ನೇಕಾರ ನೇಯ್ದಿರ್ತಾರಲ್ಲ, ಅಲ್ಲೇ ಹೋಗಿ ತೊಗೊಂಬಂದಿರೋದು. ನೋಡಿ, ಕಾಣತೈತಿ ನಿಮಗೆ?
ಸಿಗ್ತೈತಿ ಈ ಥರ ಎಲ್ಲ ಸಾರಿನೂ. ನೋಡ್ರಿ ಎಷ್ಟು ಚಂದ ಕಾಣ್ತೈತಿ. ರೆಡ್ ಕಲರ್, ರೆಡ್ ಕಾಂಬಿನೇಷನ್, ಆಮೇಲೆ ಗೋಲ್ಡ್ ಬಾರ್ಡರ್ ಬಂದೈತಿ. ರೆಡ್ ಮತ್ತು ಗೋಲ್ಡ್ ಜರಿ ಬಂದೈತಿ ಆ ಥರ. ಇಲ್ಲಿ ನೋಡ್ರಿ, ಇದು ದಡಿ ಮೇಲೆ ಇರೋದೈತಿ, ಸಣ್ಣ ಬಂದೈತಿ. ಆಮೇಲೆ ಇಲ್ಲಿ ಕೆಳಗಡೆ ಇರೋದು ಈ ಥರ ಐತಿ. ಈಗ ಇದು ಇದಕ್ಕೆ ಬ್ಲೌಸ್ ಪೀಸ್ ಕಾಂಟ್ರಾಸ್ಟ್ ಹಾಕೋಬೋದು. ಇಲ್ಲಕ್ಕೆ ಇದು ಶರಗ, ಇದು ನೋಡ್ರಿ ಕಾಣ್ತೈತಿ. ಇದು ಶರಗ, ಇದು ಫುಲ್ ಈ ಥರ ಐತಿ ವರ್ಕ್. ಇದು ನೋಡ್ರಿ ವೈಟ್ ಕಲರ್ ಸಾರಿ ಹಿಂಗೈತಿ. ಅದು ದಡಿ ಬಂದೈತಿ ಆ ಥರ. ಇಲ್ಲಿ ನೋಡ್ರಿ, ನಿಮಗೆ ತೋರಿಸ್ತೀನಿ. ಹಿಂಗೆ ಬಂದೈತಿ ವೈಟ್ ಕಲರ್ ಸಾರಿ, ಫುಲ್ ವೈಟ ಇರೋದಿದೆ. ಶರಗನು ಹಿಂಗೆ ಬಂದೈತಿ, ಶರಗ ಈ ಥರನೂ ಬಂದೈತಿ. ಬಟ್ ರನ್ನಿಂಗ್ ಬಂದೈತಿ. ಬ್ಲೌಸ್ ಆತು, ಶರಗ ಆತು, ಎಲ್ಲ ರನ್ನಿಂಗ್. ಬಟ್ಟೆ ಮಾತ್ರ ನೋಡ್ರಿ ಇಲ್ಲಿ ಹೆಂಗೆ ಮೆತ್ತಗ ಈ ಥರ ಐತಿ. ಇದು ನೋಡ್ರಿ ಕೇರಳ ಸಾರಿ, ಇದು ಫುಲ್ ವೈಟ್. ಇಲ್ಲಿ ನೋಡ್ರಿ ಸಾರಿ, ಇದು ಬ್ಲೌಸ್, ಬ್ಲೌಸ್ನು ಹಂಗೆ ಸಾರಿನೂ ಹಂಗೆ. ನೀವು ಆಗಸ್ಟ್ 15ಕ್ಕೆಲ್ಲ ಈ ಥರ ಉಟ್ಕೋಬೋದು ಸಾರಿ. ಕಾಟನ್ ಐತಿ ಇದು. ಬ್ಲೌಸನು ವೈಟ್ ಬರ್ತೈತಿ, ಗೋಲ್ಡ್ ಕಲರ್ ದಡಿ ಬರ್ತೈತಿ. ಇದು ನೋಡ್ರಿ, ಇದು ಒಂದು white colour sari, green colour border ಇದು ಈ ಥರ ಇದು. ಆಮೇಲೆ ಇದೆಲ್ಲ ಫುಲ್ ಈ ಥರ ಹೂವಿನ ಬಂದೈತಿ. ಇದು ಕಾಟನ್ ಸಾರಿನ, ಕಾಟನ್. ಇದು ಶರಗ, ಇದು ಶರಗ, ಇದು ಶರಗ ಈ ಥರ ಬಂದೈತಿ. Blouse piece running blouse piece ಬಂದೈತಿ, ಸೇಮ್ ಇದೇ ಥರ ರನ್ನಿಂಗ್ ಬ್ಲೌಸ್ ಪೀಸ್. ಇದು ನೋಡ್ರಿ, ಗಂಗಾವತಿ ಒಳಗೆ ತೊಗೊಂಡಿದ್ದು ಸಾರಿ. ಅಂದ್ರೆ ಗಂಗಾವತಿ ಅಂದ್ರೆ ಊರಂತ ತಿಳ್ಕೊಬೇಡ್ರಿ, ಹುಬ್ಳಿ ಒಳಗೆ ಗಂಗಾವತಿ ಐತಲ್ಲ, ಅಲ್ಲಿ ತೊಗೊಂಡಿದ್ದು. ಇದು ನೋಡ್ರಿ, ಈ ಥರ ಫುಲ್ ಸಾರಿ ಫುಲ್ ಎಲ್ಲ ಹಿಂಗೈತಿ ಇದು. ಬ್ಲೌಸ್ ಆಯ್ತು, ಎಲ್ಲ ಸೇಮ್. ಬ್ಲೌಸು ಶರಗ ಎಲ್ಲ ಪೂರ್ತಿ ರನ್ನಿಂಗ್ ಐತಿ ಇದು. ಇದು ನೋಡ್ರಿ, ಇಳಕಲ್ ಸಾರಿ ಅಂತ ಹೇಳ್ತಾರಲ್ಲ ಅದು ಇದು. ಇದು ಆಲ್ಮೋಸ್ಟ್ ಭಾಳ ವರ್ಷ ಆತೈತಿ ತೊಗೊಂಡ್ಬಿಟ್ಟು, ಹಾಗಾಗಿ ಈ ಥರ ಆಗೈತಿ ಸಾರಿ. ಅದು ಒಂದು 10 ಇಯರ್ಸ್ ಅಬೋವ್ ಆಯ್ತು ಇದನ್ನ ತೊಗೊಂಡು. ಇಲ್ಲಿ ನೋಡ್ರಿ, ಈ ಥರ ಫುಲ್. ಇವಾಗ ನ್ಯೂ ಸಾರಿನೂ ಇನ್ನೂ ಮಸ್ತ್ ಮಸ್ತ್ ಬಂದಾವ. ಬಟ್ ನೋಡಿರೋದು ಏನೈತಿ ಇದಕ್ಕೆ. ಇದು ಸಾರಿ ಎಲ್ಲ ಫುಲ್ ಹಿಂಗೈತಿ ಇದು. ಬ್ಲೌಸ್ ಅಷ್ಟು. ಇದು ಶರಗ, ಇದು ನೋಡ್ರಿ ಕಾಣ್ತೈತಲ್ಲ, ಇದು ಶರಗ. ಸಾರಿ ಈ ಥರ ಐತಿ. ಇಳಕಲ್ ಸಾರಿ ಯಾವ ಥರ ಬರ್ತೈತೆ ಅಂತ ನಿಮಗೆ ಗೊತ್ತೇ ಇರ್ತೈತಲ್ಲ, ಬಟ್ಟೆ ಹೆಂಗಿರ್ತೈತಿ ಏನಂತೆಲ್ಲ. ಇದು ನೋಡ್ರಿ, ಶರಗ ತೋರಿಸಿದ್ನಲ್ಲ, ಈ ಥರ ಇರುತ್ತೆ. ಇದು ನೋಡ್ರಿ cotton sari, white colour, full white. ಇದು ಶರಗ, ಇದು ಶರಗಕ್ಕೆ ಈ ಥರ ಬಂದೈತಿ ನೋಡ್ರಿ. ಶರಗ ಗೋಲ್ಡ್ ಕಲರ್. ಹಂಗೆ ಸಾಂಗ್ ಕಮ್ಮಿ. ಹಾಂ, ಇದು ಶರಗ ಐತಿ. ಇದು ಈ ಥರ ಬಂದೈತಿ ನೋಡ್ರಿ. ಫುಲ್ ಸಾರಿ ಎಲ್ಲ ಹಿಂಗೈತಿ ಇದು ನೋಡಿದ್ರಿ. ಇದು ನೋಡ್ರಿ, ಪಿಂಕ್ ಮತ್ತು ಗೋಲ್ಡ್ ಕಾಂಬಿನೇಷನ್ ಸಾರಿ ಇದು. ಇದು ಫುಲ್ ಸಾರಿ ಇರೋದೆಲ್ಲ ಗೋಲ್ಡ್ ಪ್ಲೇನ್ ಕಲರ್ ಬಂದೈತಿ. ಇದು ನೋಡ್ರಿ, ಪ್ಲೇನ್ ಸಾರಿನ ಇದೆ. ಇದು ಕೆಳಗಡೆ ಎಷ್ಟು ಈ ಥರ ಎಂಬ್ರಾಯ್ಡರಿ ವರ್ಕ್ ಐತಿ ಫುಲ್. ಈ ಥರ ಐತಿ ನೋಡ್ರಿ ಹಿಂಗೆ. ಇದೆಲ್ಲ ಫುಲ್ ಮೇಲ್ಗಡೆ ಇದು ಪ್ಲೇನ್ ಸಾರಿ, ಈ ಥರ ಕಾಂಬಿನೇಷನ್. ಇದೆಲ್ಲ ಬರೀ ಫಂಕ್ಷನ್, ಎಂಗೇಜ್ಮೆಂಟ್, ಪಾರ್ಟಿ ವಿಯರ್ ಆ ಥರ ಹಾಕೊಳಕ್ಕೆ ಚಂದ ಐತಿ ಇದು. ಸೊ ಇವಾಗ ನಾನು ತೋರ್ಸಕತ್ತಿರೋ ಎಲ್ಲ ಕಾಟನ್ ಸಾರಿ ಈ ಸವಾಗ. ಆಮೇಲೆ ಬೇರೆ ಥರ ತೋರಿಸ್ತೀನಿ. ಇದು ನೋಡ್ರಿ, ಇದು ಬ್ಲೌಸ್, ಇದು ರನ್ನಿಂಗ್ ಬ್ಲೌಸ್ ಬಂದೈತಿ, ಕಲರ್ ಅದ ಥರ ಸೇಮ್. ಇದು ನೋಡ್ರಿ ಗೋಲ್ಡ್, ಆಲ್ಮೋಸ್ಟ್ ಎಲ್ಲ ಸಾರಿನೂ ಗೋಲ್ಡ್ ಕಲರ್ ಬಾರ್ಡ್ರ್ ಐತಿ. ಇದು ಶರಗ ಕಾಣ್ತೈತಲ್ಲ, ಇದು ಶರಗ ಫುಲ್ ಜರಿ ವರ್ಕ್ ಐತಿ ನೋಡಿದ್ರಿ. ಇದು ಸಾರಿ, ಸಾರಿ ಇರೋದು ಈ ಕಲರ್, ಇದು ಶರಗ.
ಇದು ನೋಡ್ರಿ, ಕಾಟನ್. ನೋಡ್ರಿ, ಇದು ಕಾಟನ್ ಸ್ಯಾರಿ. ಇದು ಅವರ ಹಸ್ಬೆಂಡ್ ಕೊಡಿಸಿರೋದು. ಕಲರ್ ಕಾಂಬಿನೇಷನ್ ಹೆಂಗೈತಿ, ಫುಲ್ ಕಾಟನ್ ಇದು. ಇದು ಶರಗ ಈ ಥರ ಬಂದೈತೆ ಶರಗ. ಈ ಶರಗ ಅಂದರೆ ಇದು ಆಕೆಗೆ ಆಲ್ಮೋಸ್ಟ್ ಫೇವ್ರೆಟ್ ಸಾರಿ, ಯಾಕಂದ್ರೆ ನಮ್ಮ ಮಾಮ ಕೊಡ್ಸಿರೋದು ಇದು. ಹಾಗಾಗಿ ಆಕೆಗೆ ಇಷ್ಟ ಇದು ಈ ಸಾರಿ. ಇದು ನೋಡಿರಿ, ರೆಡ್ ಮತ್ತು ಗ್ರೀನ್ ಕಲರ್ ಕಾಂಬಿನೇಷನ್ ಸಾರಿ. ಇದು ಬ್ಲೌಸ ತೋರ್ಸಾತಿದ್ದು. ಇದು ಸಾರಿ, ಇದು ಶರಗ ಇಲ್ಲಿ ಕಾಣುತ್ತಲ್ಲ, ಇದು ಶರಗ ಈ ಥರ ಐತಿ. ಸಾರಿ ಫುಲ್ ಎಲ್ಲ ಹಿಂಗೈತಿ, ಗ್ರೀನ್ ಕಲರ್ ಬಾರ್ಡ್ರ್ ಐತಿ. ಇದು ನೋಡಿರಿ, ಬ್ಲ್ಯಾಕ್ ಮತ್ತು ರೆಡ್ ಕಾಂಬಿನೇಷನ್. ಇದು ಬ್ಲೌಸ್. ಬ್ಲೌಸ್ ಡಿಸೈನ್ ನೋಡ್ರಿ ಎಷ್ಟು ಚಂದ ಐತಿ. ಬ್ಯಾಕ್ ನೆಕ್ ಇದೆ, ಹುಕ್ಸ್ ಬ್ಯಾಕ್ ಬರುತ್ತಾ ನೋಡಿ. ಇದು ಬ್ಲ್ಯಾಕ್ ಮತ್ತು ರೆಡ್ ಕಾಂಬಿನೇಷನ್. ನೋಡಿರಿ, ನಿಮ್ಗೆ ಯಾವುದು ಚೆನ್ನಾಗಿ ಅನಿಸ್ತೈತಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಇನ್ನೂ ಸಾರಿ ಕಲೆಕ್ಷನ್ಸ್ ಅದಾವು, ಅದನ್ನು ಇನ್ನೊಂದು ಸರಿ ವಿಡಿಯೋ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಇವಾಗ ಇದು ನಮ್ಮ ಅಕ್ಕಂದ ಸಾರೀಸ, ನನ್ನ ಸಾರಿನೂ ಅದಾವು. ಅದನ್ನೊಂದು ದಿವಸ ನಿಮ್ಗೆ ತೋರಿಸ್ತೀನಿ ಕಲೆಕ್ಷನ್ಸ್ ಯಾವ ಥರ ಇರ್ತೈತಿ ಅಂತ. ಯಾಕಂದ್ರೆ ನಾವು ಐದು ಜನ ಹೆಣ್ಮಕ್ಳು ಇದೀವಿ, ಐದು ಮಂದಿದ್ದು ಸಾರಿ ಅಂದರೆ ಎಷ್ಟಾಗ್ತವೆ. ಹಾಗಾಗಿ ಸಾರಿ ಐತೆ, ಡ್ರೆಸ್ ಆಯ್ತು, ಎಲ್ಲ ಜಾಸ್ತಿನೇ ಅದಾವು. ಸಾರಿ ಕಲೆಕ್ಷನ್ಸ್ ಹೆಚ್ಚಿಗೆ ಅದಾವು. ಇದು ಗ್ರೀನ್ ಪಿಂಕ್ ಬಾರ್ಡ್ರ್ ಸಾರಿ ನೋಡಿರಿ. ಇದು ಪಿಂಕ್ ಬಾರ್ಡ್ರ್ ಬಂದೈತಿ, ಶರಗನು ಶರಗ ರನ್ನಿಂಗ್ ಬಂದೈತಿ ನೋಡ್ರಿ. ಇಲ್ಲಿ ಕಾಣುತ್ತಲ್ಲ, ಇದು ಶರಗ ಸ್ವಲ್ಪ ಪಿಂಕ್ ಕಲರ್ ಇದು ಬಂದೈತಿ ಅಷ್ಟೇ. ಕಾಂಬಿನೇಷನ್ ನಿಮಗೆ ಕಾಣತೈತಲ್ಲ ಎಷ್ಟು ಚಂದ ಐತಂತ. ಇದು ನೋಡಿರಿ, ಗ್ರೀನ್ ಕಲರ್, ಗ್ರೀನ್ ಮತ್ತು ಬ್ಲೂ ಕಾಂಬಿನೇಷನ್ ಸಾರಿ ಇದು. ಇದು ಬ್ಲೌಸ್. ನಮ್ಮ ಅಕ್ಕ ಎಲ್ಲಿ ಬ್ಲೌಸ್ ಸ್ಟಿಚ್ ಮಾಡಿಸ್ತಾಳಂದ್ರೆ ಧಾರವಾಡದಾಗ ಒಬ್ಬರ ಅಕ್ಕ ಅದಾರ, ಅವ್ರ ಹತ್ರ ಸ್ಟಿಚ್ ಮಾಡಿಸ್ತಾಳೆ. ಮತ್ತು ಇನ್ನೊಬ್ರಂದ್ರೆ ನಮ್ಮ ದೊಡ್ಡಕ್ಕ, ಆಕಿನೂ ಸ್ಟಿಚ್ ಮಾಡ್ತಾಳೆ. ಇದು ನೋಡ್ರಿ, ಇದು ಶರಗ. ಇದು ಗ್ರೀನ್ ಮತ್ತು ಗೋಲ್ಡ್ ಮಿಕ್ಸ್ ಬರ್ತೈತಿ. ಸಾರಿ ಫುಲ್ ಕಲರ್ ಇರೋದು ಈ ಥರ ಇದು. ಆಮೇಲೆ ಇದು ಕೆಳಗಡೆದು ಬಾರ್ಡ್ರ್. ಇದು ಬಾರ್ಡ್ರನ್ನ ಇಷ್ಟು ದೊಡ್ಡದು ಬಂದೈತಿ. ಇದು ನೋಡಿರಿ, ಆನ್ಲೈನ್ದಾಗ ತರಿಸಿರೋ ಸಾರಿ ಇದು. ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರ್ತೈತಿ ಇದು, ಯಾಕಂದರೆ ಈ ಸದ್ಯಕ್ಕೆ ಟ್ರೆಂಡ್ ಒಳಗಿರೋದು ಸಾರಿ ಇದು. ನೋಡಿರಿ, ಇದು ಶರಗ, ಇದು ಗೋಲ್ಡ್ ಬಾರ್ಡ್ರ್ ಬಂದೈತಿ, ರೆಡ್ ಮತ್ತು ಗೋಲ್ಡ್ ಕಾಂಬಿನೇಷನ್. ಸಾರಿ ಇರೋದು ಫುಲ್ ಗ್ರೀನ್ ಕಲರ್. ಇದು ಉಟ್ಕೊಂಡಾಗ ಮಸ್ತ್ ಲುಕ್ ಕೊಡ್ತೈತಿ. ಇದೇ ಥರ ಇದೇ ಕಾಂಬಿನೇಷನ್ದಾಗ ಲೆಹಂಗಾನೂ ಸಿಗ್ತೈತಿ, ಸಾರಿನೂ ಸಿಗ್ತೈತಿ. ನೋಡಿದ್ರಿ, ಈ ಥರ.